ರಾಜ್ಯದ ಬೇಡಿಕೆಗಳನ್ನು ಮಂಡಿಸಿ ಒಂದು ವಿನೂತನ ಚಳುವಳಿ ರಾಜ್ಯಾದ್ಯಂತ ಸುಮಾರು ಕೋಟಿ ಕೋಟಿ ಈಡುಗಾಯಿ ಒಡೆಯುವ ಚಳುವಳಿ. ಎಲ್ಲಿ ಅಂದ್ರೆ ಅಲ್ಲಿ ಈಡುಗಾಯಿ ಹೊಡಿಬೋದು, ಒಂದು ಸ್ಥಳ ಅಂತೇನಿಲ್ಲ. ಮನೇಲಿ ಬೇಕಾದರೂ ಅಡುಗೆ ಮಾಡ್ತಾರೆ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಹೊಡಿಬೋದು. ಕಾಯಿ ತಗೊಳ್ಳೋದು, ಕನ್ನಡಿಗರ ಬೇಡಿಕೆ ಈಡೇರಲಿ, ಕಾಯಿ ಹೊಡೆಯೋದು. ಅದನ್ನು ರಸ್ತೆಗೆ ಎಸೆದ್ ಬೇಕಾಗಿಲ್ಲ, ತಾವೇ ಅದನ್ನ ಕೈಯಲ್ಲಿ ತಗೊಳ್ಬೇಕು, ಯಾರಿಗಾರು ಕೊಡ್ತಕ್ಕಂಥದ್ದು. ಇದು ವಿನೂತನ ಚಳವಳಿ. ಈ ವಿನೂತನ ಚಳವಳಿಯಲ್ಲಿ belagaviಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಮೊದಲನೇ ಸ್ಥಾನ ಚಳುವಳಿಯಲ್ಲಿ ಮಾಡಿದ್ದೇವೆ ನಾವು. ಬಹಳ ಗಂಭೀರವಾಗಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು.